ಪಟ್ಟಣದ ಸಿಹಿ ಸುದ್ದಿ, ನೂತನ ಆರಂಭ. ಈ ದಿನ ಸೂರ್ಯ ಜೆರಾಕ್ಸ್ ಮತ್ತು stationery xerox, lamination, spiral binding, printout ಮುಂತಾದ ಎಲ್ಲ ರೀತಿಯ ವಸ್ತುಗಳು ಹಾಗೂ ವಿಶೇಷವಾಗಿ ತಾಲೂಕು ಅತಿ ಕಡಿಮೆ ಬೆಲೆಗೆ ಪ್ರಾರಂಭಿಸಿದ್ದೇವೆ. ವಿದ್ಯಾರ್ಥಿಗಳಿಗೆ ಎಲ್ಲ ರೀತಿಯ ಸ್ಟೇಷನರಿ ವಸ್ತುಗಳು.
ಹೊದಲಿ ಗ್ರಾಮದಲ್ಲಿ ಕುರಿ ಮಾಲೀಕರು ಬೈರೆಡ್ಡಿ ರೈತರ ಕುಟುಂಬದ ಸುಮಾರು ಏಳು ಕುರಿಗಳು ಮೇಯಿಸಲು ಹೋದ ಆಕಸ್ಮಿಕವಾಗಿ ನಾಯಿಗಳ ಕಾಟದಿಂದ ಸತ್ತುಹೋದ ಕುರಿಗಳು ಮಾಹಿತಿ ತಿಳಿದ ತಕ್ಷಣ ಹೊದಲಿ ಪಶು ವೈದ್ಯಾಧಿಕಾರಿ ಡಾಕ್ಟರ್ ನಂದಿನಿ ಜಿಎನ್ ರವರು ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ರೈತರ ಕುರಿಗಳ ಸತ್ತಿರುವ ಜಾಗಕ್ಕೆ ಪರಿಶೀಲನೆ ಮಾಡಿ ಡಾಕ್ಟರ್ ವಿನಯ್ ಅವರು ಭೇಟಿ ಮಾಡಿ ಇದರ ಬಗ್ಗೆ ವರದಿಯನ್ನು ಸಲ್ಲಿಸಿ ಮಾಲೀಕರಿಗೆ ಪರಿಹಾರ ನೀಡುತ್ತದೆ ಎಂಬುದರ ಆಶ್ವಾಸನೆ ನೀಡಿ ಸಿಬ್ಬಂದಿ D group Balakrishna, inspector Ramakrishnappa, Shaila G madam ಉಪಸ್ಥಿತರಿದ್ದರು.
ಮೇಡಮ್, ತಮ್ಮಲ್ಲಿ ಒಂದು ಮಾತು. ಈ ದಿನ ಹೊದಲಿ ಪಂಚಾಯತಿ ಪಶುವೈದ್ಯಾಧಿಕಾರಿಗಳ ಡಾಕ್ಟರ್ ತಾವು ಒಂದು ನಿಮ್ಮ ಒಂದು ಸಿಬ್ಬಂದಿ, ನಿಮ್ಮ ಒಂದು ಡಾಕ್ಟರ್ ಹೋಗಿ ಇದನ್ನು ಪರಿಶೀಲನೆ ಮಾಡಿದ್ರು.
ಹ್ಮ್.
ಈ ರೈತರ ಕುರಿಗಳ ಆಕಸ್ಮಿಕವಾಗಿ ನಾಯಿ ಕಚ್ಚಿ ಈ ಅನಾಹುತ ಆಗಿದಲ್ಲ, ಈ ಒಂದು ಪರಿಹಾರ ನಿಮ್ಮ ಅಧಿಕಾರಿಗಳ ಒಂದು ಸಹಭಾಗಿತ್ವದಲ್ಲಿ ಆ ವರದಿ ನೋಡ್ಬಿಟ್ಟು ಯಾವ ರೀತಿ ಅವ್ರಿಗೆ ಪರಿಹಾರ ನೀಡ್ತೀವಿ?
ಹ್ಮ್. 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 ಸರ್, ಯಾವ ರೀತಿ ನೀಡ್ತೀವಿ ಅಂತಂದ್ರೆ, ನಾವು ಇಲ್ಲಿ ಪೋಸ್ಟ್ ಮಾರ್ಟಮ್ ಅಂತ ಆ, ಮಾಡಿ ಫೋಟೋ ಎಲ್ಲ ತಗೋತೀವಿ. ಜಿ ಪಿ ಎಸ್ ಫೋಟೋ ತಗೊಂಡು ಅದನ್ನ ಶ್ರೀನಿವಾಸಪುರ ಹಾಸ್ಪಿಟಲ್ಗೆ ಕಳ್ಸ್ಕೊಡ್ತೀವಿ. ಅಲ್ಲಿಂದ ಮತ್ತೆ ಕೋಲಾರ್ ಶೀಪ್ ಬೋರ್ಡ್ ಅಂತ ಇರುತ್ತೆ, ಅಲ್ಲಿಂದ ಪರಿಹಾರ ಅಂದ್ರೆ ಗೌರ್ಮೆಂಟ್ ಇಂದ ಪರಿಹಾರ ಇದೆ. ಅಂದ್ರೆ ಒಂದು ಕುರಿ ಆ, ಆ ತರ ಏನಾದ್ರು ಅನಾಹುತ ಆದ್ರೆ, ಆ, ಮರಣ ಹೊಂದಿದ್ದಲ್ಲಿ ಐದು ಸಾವಿರ ರೂಪಾಯಿಗಳು ರೈತರಿಗೆ, ಅವರ ಎಲ್ಲಾ ಡೀಟೇಲ್ಸ್ ಎಲ್ಲ ಕಳ್ಸಿರ್ತೀವಲ್ಲ, ಅದನ್ನೆಲ್ಲ ವರದಿ ಎಲ್ಲ ನೋಡ್ಬಿಟ್ಟು ಅವರಿಗೆ ಅವ್ರ ಅಕೌಂಟ್ಗೆ ಆಗೋ ತರ ಮಾಡ್ತಾರೆ.
ಮೇಡಮ್, ಮೋರ್ ದನ್ ಅಪ್ರಾಕ್ಸಿಮೇಟ್ ಎಷ್ಟು ದಿನದಲ್ಲಿ ಆ ಒಂದು ಪರಿಹಾರ ಸರ್ಕಾರ ಸಿಗುತ್ತೆ ಅಂದಾಜು?
ಸರ್, ಅಂದಾಜು ಒಂದ್ ಎರಡು ತಿಂಗಳಲ್ಲಿ ಸಿಗುತ್ತೆ ಸರ್.
Thank you.
ಆ, ಶ್ರೀನಿವಾಸಪುರದಲ್ಲಿರುವ ವೆಟರ್ನರಿ ಹಾಸ್ಪಿಟ್ಲ್ ನಮ್ಮ ಆ, ಅದು ತಾಲೂಕಿನ ಹೆಡ್ ಹೆಡ್ ಹಾಸ್ಪಿಟಲ್ ಆಗಿರುತ್ತೆ. ಸೊ ಅಲ್ಲಿ ಅವ್ರಿಗೆ ನಮ್ಮ ಮೇಲಧಿಕಾರಿಗಳಿಗೆ ಇನ್ಫಾರ್ಮ್ ಮಾಡಿ ಅವ್ರಿ ಅವರು ಮುಂಜಾನೆ ಇವತ್ತು ಅಂದ್ರೆ ಮಂಗಳವಾರ ಮಾರ್ನಿಂಗು ಎಂಟು ಗಂಟೆ ಮೇಲೆ ಇಲ್ಲಿ ಹಾಜರಾಗಿದ್ದು, ಆ, ಸ್ಥಳಕ್ಕೆ ಹೋಗಿ ಅದೇ ಪರಿಶೀಲಿಸಿ ಆ, ಅವ್ರ ಕಂಡೀಷನ್ ಎಲ್ಲ ತಿಳ್ಕೊಂಡಿರ್ತಾರೆ. ಸೊ ಫೋಟೋ ಎಲ್ಲ ತೆಗ್ ತಗ್- ತಕ್ಕೊಂಡು ಮುಂದಿನ ಆ, ಕ್ರಮ ಆ, ಮುಂದಿನ ಕ್ರಮಕ್ಕೆ ಆ,
ಮೇಡಮ್, ಮಾತಾಡಿ.
ನಾನು ಡಾಕ್ಟರ್ ನಂದಿನಿ ಜಿ ಎಂ ಅಂತ, ಆ, ಹೊದಲಿ ಗ್ರಾಮ ಪಂಚಾಯಿತಿ ಪಶುವೈದ್ಯಾಧಿಕಾರಿಯಾಗಿ ಸೇವೆಯನ್ನು ಗುತ್ತಿಗೆ ಆಧಾರದ ಮೇಲೆ ಸಲ್ಲಿಸಿ ಸಲ್ಲಿಸಿರುತ್ತೇನೆ. ಆ, ನಿನ್ನೆ ಆ, ಕುರಿ ಮಾಲೀಕರು ಒಬ್ರು ಕಾಲ್ ಮಾಡಿರ್ತಾರೆ ಸಂಜೆ ಆರು ಗಂಟೆ ಆರು ಆರೂವರೆ ಮೇಲೆ. ಕುರಿ ಮಾಲೀಕರ ಹೆಸರು ಬಂದ್ಬಿಟ್ಟು ಆ, ಬೈರೆಡ್ಡಿ ರಾಮಪ್ಪ ಅಂತ. ಆ ಕಾಲ್ ಮಾಡಿ ಈ ತರ ಆ ಹೊರಗಡೆ ತೋಟದಲ್ಲಿ, ಮಾವಿನ ತೋಪ್ನಲ್ಲಿ ಕುರಿಗಳು ಮೇಯಿಸ್ತಿರ್ಬೇಕಾದ್ರೆ ನಾಯಿಗಳು ಅಟ್ಯಾಕ್ ಮಾಡಿ ಅಟ್ಯಾಕ್ ಮಾಡಿರುತ್ತೆ, ಅದರಿಂದ ಆರೇಳು ಕುರಿಗಳು ಸತ್ತೋಗಿದೆ ಅಂತ ನಮ್ಗೆ ವಿಚಾರ ತಿಳಿಸಿರ್ತಾರೆ. ಸೊ ಆ ವಿಚಾರವನ್ನು ನಾವು ಆ, ಮೇಲಧಿಕಾರಿಗಳಿಗೆ, ಅಂದ್ರೆ ಶ್ರೀನಿವಾಸಪುರ ತಾಲೂಕು.